ಇದು ಬಹುಶಃ ವ್ಯರ್ಥವಾದಂಥ ಒಂದು ಪ್ರಯತ್ನ. ಈಗಾಗಲೇ ಪಕ್ಷ ಮತ್ತು ಶಾಸಕರೆಲ್ಲರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಬೆಂಬಲಕ್ಕೆ ನಿಂತಿದ್ದಾರೆ. ಪಕ್ಷನೂ ಕೂಡ ಸ್ಪಷ್ಟಪಡಿಸಿದೆ, ನಾವು ಎಂಥದ್ದೇ ಕಷ್ಟ ಬಂದರೂ ನಾವು ಮುಖ್ಯಮಂತ್ರಿಗಳ ಜೊತೆ ಇರ್ತೇವೆ ಅಂತೇಳಿ. ಇದು ಕೇವಲ ಭಾರತೀಯ ಜನತಾ ಪಕ್ಷದವರು ಬೇಕು ಬೇಕು ಅಂತೇಳಿ ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸ್ಬೇಕು ಅಂತೇಳಿ ಮಾಡ್ತಾ ಇರ್ತಕ್ಕಂಥ ಒಂದು ಪ್ರಯತ್ನ. ಈ ರಾಜಕೀಯ ಹುನ್ನಾರಕ್ಕೆ ಯಾರು ಕೂಡ ತಲೆನೂ ಕೆಡ್ಸ್ಕೋಬಾರ್ದು, ಅದ್ರ ಬಗ್ಗೆ ಮಾತನಾಡೋದು ಕೂಡ ಬಹಳ ತಪ್ಪು. ಸೊ ಹಾಗಾಗಿ ಇವತ್ತು ಪಕ್ಷ ಒಗ್ಗಟ್ಟಾಗಿದೆ, ನಾಯಕರು ಒಗ್ಗಟ್ಟಾಗಿದ್ದಾರೆ. ಒಬ್ರಿಗೆ ಇಬ್ರಿಗೆ ಮೂರು ಜನಕ್ಕೆ ಯಾರಿಗೋ ಒಂದಷ್ಟು ಜನಕ್ಕೆ ಆಸೆ ಇರ್ಬೋದು, ಆದ್ರೆ ಆಸೆ ಈಡೇರಿಸುವಂತ ಕೆಲಸ ಶಾಸಕರು ಮತ್ತು ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡ್ಬೇಕೇ ಹೊರತು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ನಿಂತು ಕೈ ಜೋಡಿಸ್ಬೇಕು.